ಗಂಗಾವತಿ ಇಸ್ರೇಲಿಯನ್ ಸೇರಿದಂತೆ ಇಬ್ಬರು ಮಹಿಳೆಯರ ಮೇಲೆ ಅತ್ಯಾಚಾರ ಹಾಗೂ ಒಬ್ಬ ಪ್ರವಾಸಿಗರ ಕೊಲೆ ಪ್ರಕರಣದಲ್ಲಿ ಮೂವರು ಆರೋಪಿಗಳಿಗೆ ಇಲ್ಲಿನ ಜಿಲ್ಲಾ ಹೆಚ್ಚುವರಿ ಮತ್ತು ಸತ್ರ ನ್ಯಾಯಾಲಯ ಮರಣದಂಡನೆ ಶಿಕ್ಷೆ ವಿಧಿಸಿ ಐತಿಹಾಸಿಕ ತೀರ್ಪು ನೀಡಿದೆ. ಕಿಕ್ಕಿರಿದು ತುಂಬಿದ್ದ ನ್ಯಾಯಾಲಯದಲ್ಲಿ ಮಧ್ಯಾಹ್ನ 3:10ಕ್ಕೆ ಆದೇಶದ ಪ್ರತಿ ಓದಿದ ನ್ಯಾಯಾಧೀಶ ಸದಾನಂದ್ ನಾಗಪ್ಪ ನಾಯ್ಕ್ ಅವರು ಪ್ರಕರಣದಲ್ಲಿನ ಮೂವರು ಆರೋಪಿಗಳಿಗೆ ಮರಣದಂಡನೆ ವಿಧಿಸಿ ತೀರ್ಪು ನೀಡಿದರು. ನ್ಯಾಯಾಲಯದ ಕಟಕಟೆಯಲ್ಲಿ ನ್ಯಾಯಾಧೀಶರ ಮುಂದೆ ಕೈ ಮುಗಿದು ನಿಂತಿದ್ದ ಆರೋಪಿಗಳು ನ್ಯಾಯಾಧೀಶರಿಂದ ಆದೇಶ ಹೊರಬರುತ್ತಿದ್ದಂತೆಯೇ ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತರು. ಸುಮಾರು 8 ನಿಮಿಷಗಳ ಕಾಲ ಆದೇಶದ ತೀರ್ಪಿನ ಬಳಿಕ ನ್ಯಾಯಾಧೀಶರು ಅಪರಾಧಿಗಳಿಗೆ ಹೈಕೋರ್ಟಿನ ಮೊರೆ ಹೋಗಲು ಸೂಚನೆ ನೀಡಿದರು. ಇಸ್ರೇಲ್ ದೇಶದ ಮಹಿಳೆ ಸೇರಿದಂತೆ ಸ್ಥಳೀಯ ಮತ್ತೊಬ್ಬ ಮಹಿಳೆ ಮೇಲೆ ಅತ್ಯಾಚಾರ, ಅಮೆರಿಕದ ಒಬ್ಬ ಪ್ರವಾಸಿಗ, ಒರಿಸ್ಸಾ ಮತ್ತು ಮಹಾರಾಷ್ಟ್ರದ ತಲಾ ಒಬ್ಬ ಪ್ರವಾಸಿಗರನ್ನು ತುಂಗಭದ್ರಾ ಎಡದಂಡ ನಾಲೆಗೆ ತಳ್ಳಿ ಕೊಲೆ ಯತ್ನಿಸಿದ ಪ್ರಕರಣದಲ್ಲಿನ ಒಬ್ಬನ ಕೊಲೆಯ ಘಟನೆಗೆ ಸಂಬಂಧಿಸಿದಂತೆ ನ್ಯಾಯಾಧೀಶರು ತೀರ್ಪು ನೀಡಿದರು. ಅತ್ಯಾಚಾರ, ದರೋಡೆ, ಕೊಲೆ, ಸಂಚು, ಹಲ್ಲೆ, ದೌರ್ಜನ್ಯ ಸೇರಿದಂತೆ ಇತರೆ ಅಂಶಗಳನ್ನು ಪ್ರಕರಣದಲ್ಲಿ ಮನಗಂಡ ನ್ಯಾಯಾಧೀಶರು ಒಂದು ಪ್ರಕರಣದಲ್ಲಿ ಮರಣದಂಡನೆ, ಉಳಿದ 5 ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ನೀಡಿದರು. ಪ್ರಕರಣದಲ್ಲಿನ ಆರೋಪಿಗಳಾದ ಸಂಗಾಪುರ್ ಸಾಯಿನಗರದ ಗೌಂಡಿ ಕಾರ್ಮಿಕ ಮಲ್ಲೇಶ್ ಅಲಿಯಾಸ್ ಏಡ್ಸ್ ರೋಗಿ ಅಯ್ಯಪ್ಪ ದಾಸರ್, ಮೆಷಿನ್ ಕೆಲಸಗಾರ ಚೇತನ್ ಸಾಯಿ, ಕಾಮೇಶ್ವರ್ ರಾವ್, ಶರಣಪ್ಪ ಅಲಿಯಾಸ್ ಶರಣ ಬಸವರಾಜ್ ಎಂಬ ಅಪರಾಧಿಗೆ ಮರಣದಂಡನೆ ವಿಧಿಸಲಾಗಿದೆ.
ದಿನಾಂಕ 6/3/2025ಕ್ಕೆ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಣಾಪುರ್ ಕೆರೆ ಅಥವಾ ತುಂಗಭದ್ರಾ ಲೆಫ್ಟ್ ಬ್ಯಾಂಕ್ ಕೆನಾಲ್ ಹತ್ರ ನಡೆದಿರ್ತಕ್ಕಂಥ ಘಟನೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ ದಿನ ಏನು ನಡೀತು ಅಂತೇಳಿ ಅದು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ನಲ್ಲಿ ಚರ್ಚೆಗೆ ಬಂದಿತ್ತು ಅಂತ ವಿಚಾರ ಅದೆಲ್ಲ. ಅಲ್ಲಿ ಆ ದಿನ ರಾತ್ರಿ 10:30ರ ಸುಮಾರಿಗೆ ನಮ್ಮ ದೇಶದ ಮಹಿಳೆ ಹೋಮ್ ಸ್ಟೇ ಓನರ್ ಒಬ್ಬ ಲೇಡಿ, ಆಕೆ ಹೋಮ್ ಸ್ಟೇಯಲ್ಲಿ ತಂಗಿದ್ದಂಥ ಇಸ್ರೇಲಿ ಲೇಡಿ, ಆಮೇಲೆ ಅಮೇರಿಕನ್ ಪ್ರಜೆ, ಮಹಾರಾಷ್ಟ್ರ, ಒರಿಸ್ಸಾದ ಇಬ್ಬರು, ಒಟ್ಟು 5 ಜನ ಸೇರಿ ಸ್ಟಾರ್ ಗೇಜಿಂಗ್ ಅಂತಂದು ತುಂಗಭದ್ರಾ ಲೆಫ್ಟ್ ಬ್ಯಾಂಕ್ ಕೆನಾಲ್ ಹತ್ರ ಹೋಗಿದ್ರು ಆ ದಿನ. ಆ ಸಮಯದಲ್ಲಿ ಇವರು ಅಪರಾಧಿಗಳು ಏನು ಘೋಷಣೆ ಆಗಿದ್ದಾರೆ, ಇವತ್ತು ಇವರು ಶಿಕ್ಷೆ ಆಗಿದೆ. ಅವರು 3 ಜನ ಒಂದೇ ಬೈಕ್ ಮೇಲೆ ಅಲ್ಲಿಗೆ ಹೋಗ್ತಾರೆ. ಹೋಗಿ ಅವರಿಗೆ ಅವ್ರವ್ರ ನಡುವೆ ದುಡ್ಡಿಗೆ ವಿಚಾರ ಸಂಬಂಧಪಟ್ಟಂತೆ ವಾಗ್ವಾದ ನಡೆಯುತ್ತೆ ಅಲ್ಲಿ. ಆಮೇಲೆ ಈ ಮಹಿಳೆಯರಿಗೆ ಮೇಲೆ ಅತ್ಯಾಚಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಮೂರು ಜನ ಗಂಡಸರಿಗೆ ನೀರಿಗೆ ತಳ್ಳಿ ಅವ್ರ ಮೇಲೆ ಬರದಂತಾನೆ ಉದ್ದೇಶಪೂರ್ವಕವಾಗಿ ಮೇಲೆ ಬರಬಾರ್ದು ಅನ್ನೋದಕ್ಕೆ ತಲೆ ಮೇಲೆ ಕಲ್ಲುಗಳನ್ನು ಎತ್ತಿ ಹಾಕ್ತಿರ್ತಾರೆ, ಹೊಡಿತಿರ್ತಾರೆ, ಮೇಲೆ ಬರ್ದಂಗೆ ನೋಡ್ಕೊಂತಾರೆ. ಆಮೇಲೆ ಆ ಇಬ್ಬರು ಮಹಿಳೆಯರ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸ್ತಾರೆ ಇವರು ಮೂರು ಆರೋಪಿಗಳು. ಒಬ್ಬ ಮಹಿಳೆಯ ಮೇಲೆ ಇಬ್ಬಿಬ್ಬರು ಆರು ಅಪರಾಧಿಗಳು ಅತ್ಯಾಚಾರ ಮಾಡ್ತಾರಲ್ಲಿ. ಆಮೇಲೆ ಅತ್ಯಾಚಾರದ ನಂತರ ತೀವ್ರವಾಗಿ ಗಂಭೀರವಾಗಿ ಗಾಯಗೊಳಿಸ್ತಾರೆ ಅವ್ರನ್ನ. ಕಲ್ಲಿನಿಂದ ಹೊಡೆದು ಒದ್ದು ಕೈಲಿಂದ ಹಲ್ಲೆ ಮಾಡಿ ತೀವ್ರ ಸ್ವರೂಪದ ಗಾಯಗೊಳಿಸ್ತಾರೆ. ಅಲ್ಲಿ ನೀರಿನಿಂದ ಬಿದ್ದಂಥ ವ್ಯಕ್ತಿ ಪಂಕಜ್ ಅಂತಂದು ಒರಿಸ್ಸಾದವರು, ಅವ್ರ ಮೇಲೆ ಬರದೇನೆ ಹಾಗೆ ಅವರು ನೀರಿನಲ್ಲಿ ಹೋಗ್ಬಿಡ್ತಾರೆ, ಕೆನಾಲ್ನಲ್ಲಿ ಹೋಗಿ ಅವರು ಸಾವಾಗುತ್ತೆ ನಂತರ. ಅದೇ ರೀತಿ ಮಹಾರಾಷ್ಟ್ರ ಮತ್ತು ಅಮೇರಿಕದ ಪ್ರಜೆ, ನಮ್ಮ ಮಹಾರಾಷ್ಟ್ರದ ಪಂಕಜ್ ಅಂತೇಳಿ ಅವರನ್ನ ಅಮೇರಿಕದ ಡ್ಯಾನಿಯಲ್ ಅನ್ನೋರು ಬಚಾವ್ ಮಾಡ್ತಾರೆ. ಅದನ್ನು ಜೀವ ಉಳಿಸೋದೇ ಅವರು, ಬೇರೆ ದೇಶದವರಾಗಿದ್ರು ನಮ್ಮ ದೇಶದ ಪಂಕಜ್ ಅನ್ನೋದನ್ನು ಉಳಿಸ್ತಾರೆ ಅವರು. ಈ ಮಹಿಳೆಯರ ಮೇಲೆ ಆಗಿದ್ದ ನಂತರ ಇವ್ರ ಹತ್ರ ಇದ್ದಂಥ ಕ್ಯಾಮ್ರಾ, ಮೊಬೈಲು, ಆಮೇಲೆ ದುಡ್ಡು ಇದನ್ನೆಲ್ಲನೂ ಸುಲಿಗೆ ಮಾಡ್ಕೊಂಡು ಹೋಗಿರ್ತಾರೆ. ಅದರಲ್ಲಿ ಇಬ್ಬರು ಈ ವ್ಯಕ್ತಿಗಳು ಪಂಕಜ ಮೇಲೆ ಡ್ಯಾನಿಯಲ್ ಏನಿತ್ತು ಕೊಲೆ ಪ್ರಯತ್ನ ಆಗಿತ್ತು, ಬಿಬಾಸ್ ಕುಮಾರ ತಂದು ಕೊಲೆ, ಇವರ ಹೆಣ್ಮಕ್ಳ ಮೇಲೆ ಆಗಿದ್ದಂಥ ಸಾಮೂಹಿಕ ಅತ್ಯಾಚಾರ ಆಗಿತ್ತು ಇಬ್ಬರ ಮೇಲೇನು, ಅದು ಗ್ಯಾಂಗ್ ರೇಪ್ ಅಂತಂದು ಇದಾಗಿತ್ತು. ಇದಕ್ಕೆಲ್ಲದಕ್ಕೂ ಸಂಬಂಧಿಸಿದಂತೆ ಮಾನ್ಯ ನ್ಯಾಯಾಲಯ ಈ ದಿನ ನ್ಯಾಯಾಧೀಶರಾದಂಥ ಗೌರವಾನ್ವಿತ ಶ್ರೀ ಸದಾನಂದ ನಾಗಪ್ಪ ನಾಯಕ್ ಸಾಹೇಬರು ಬಿಬಾಸ್ ಕುಮಾರ್ನ ಕೊಲೆಗೆ ಸಂಬಂಧಪಟ್ಟಂತೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಅವರಿಗೆ ಉಳಿದ ಅಪರಾಧಗಳಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಿದ್ದಾರೆ. ಇವೆಲ್ಲ ಕೊಲೆ ಬಂತು, ಸುಲಿಗೆ, ಯಾವುದು ಗ್ಯಾಂಗ್ ರೇಪ್ ಬಂತು, ಆಮೇಲೆ ಸುಲಿಗೆ, ಆಮೇಲೆ ಕೊಲೆ ಪ್ರಯತ್ನ, ಇದಕ್ಕೆಲ್ಲ ಜೀವಾವಧಿ ಶಿಕ್ಷೆಯ ರೂಪದಲ್ಲಿ ಶಿಕ್ಷೆಯನ್ನು ಇವತ್ತು ಪ್ರಕಟಿಸಿದ್ದಾರೆ ಮಾನ್ಯ ನ್ಯಾಯಾಲಯ. ಇದು ಒಂದು ನಮ್ಮ ದೇಶದ ಪ್ರತಿಷ್ಠೆ. ಆಮೇಲೆ ಆ ನೊಂದಂಥ ಮಹಿಳೆಯರಿಗೆ ಒಂದು ನ್ಯಾಯ ಸಿಗೋದೊಂದು ಅತ್ಯಂತ ಅವಶ್ಯವಿತ್ತು. ಅದರಲ್ಲಿ ಒಂದು ಇಸ್ರೇಲ್ ಪ್ರದೇಶದ ಪ್ರಜೆ ಇದ್ಲು ಅದರಂತೆ ಗ್ಯಾಂಗ್ ರೇಪ್ ವಿಕ್ಟಿಮ್ನಲ್ಲಿ, ಆಮೇಲೆ ಅಮೆರಿಕದ ಪ್ರಜೆ ಕೂಡ ಇದ್ದ ಅದರಲ್ಲಿ. ಹಾಗಾಗಿ ನಮ್ಮ ದೇಶದ ಪ್ರಶ್ನೆ, ನಮ್ಮ ದೇಶದ ಪ್ರತಿಷ್ಠೆ ಮತ್ತು ಮಾನದ ಪ್ರಶ್ನೆ ಆಗಿತ್ತು ಇಲ್ಲಿ. ಹಾಗಾಗಿ ಇದು ಸುಮಾರು ಒಂದು 6 ತಿಂಗಳಲ್ಲೇ ಟ್ರಯಲ್ ಫಿಕ್ಸ್ ಆಗಿದ್ದ 6 ತಿಂಗಳದಲ್ಲಿನೇ ಪ್ರಕರಣ ಮುಕ್ತಾಯಗೊಂಡಿರುತ್ತದೆ ಅಂತ ಹೇಳ್ಬೋದು.
ನಮಸ್ಕಾರ. ಹೋದ ವರ್ಷ ಮಾರ್ಚ್ ತಿಂಗಳಲ್ಲಿ ನಮ್ಮ ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದ್ದು, ಅದು ಅತ್ಯಂತ ಸೆನ್ಸಿಟಿವ್ ಹಾಗೂ ಕ್ರೂರ ಪ್ರಕರಣ ಆಗಿದ್ದು, ಅದರಲ್ಲಿ ವಿದೇಶಿ ಮಹಿಳೆಯರು ಕೂಡ ಇನ್ವಾಲ್ವ್ ಆಗಿತ್ತು ವಿಕ್ಟಿಮ್ ಆಗಿ. ಸೊ ಆ ಪ್ರಯುಕ್ತ ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಒಂದು murder, gang rape, attempt to murder ಹಾಗೂ ರಾಬ್ರಿ ಕೇಸ್ ದಾಖಲಾಗಿದ್ದು, ನಾವು 24 ಗಂಟೆಯಲ್ಲಿ 2 ಆರೋಪಿಗಳಿಗೆ ಅರೆಸ್ಟ್ ಮಾಡಿದ್ದು, ಇನ್ನೊಬ್ಬನಿಗೆ ಚೆನ್ನೈ ರೈಲ್ವೆ ಸ್ಟೇಷನಿಂದ ಅರೆಸ್ಟ್ ಮಾಡಿದ್ದು. ಸೊ 3 ಜನ ಆರೋಪಿತಗಳಿಗೆ ನಾವು ಅರೆಸ್ಟ್ ಮಾಡಿ charge sheet 750 page charge sheet ನಾವು ಸಬ್ಮಿಟ್ ಮಾಡಿದ್ವಿ. ಆ ಪ್ರಯುಕ್ತ 6 ತಿಂಗಳಲ್ಲಿ ಟ್ರಯಲ್ ಕಂಡಕ್ಟ್ ಮಾಡಿಬಿಟ್ಟು ಇವತ್ತು first additional sessions and district court ಗಂಗಾವತಿಯಲ್ಲಿ 3 ಜನ ಆರೋಪಿತಗಳಿಗೆ ಡೆತ್ ಸೆಂಟೆನ್ಸನ್ನು ವಿಧಿಸಲಾಗಿದೆ. ಆ ಪ್ರಯುಕ್ತ ನಮ್ಮ ಅಧಿಕಾರಿಗಳು ಆ ಟೈಮಿನ ನಮ್ಮ IO ಆದಂತಹ ಸೋಮಶೇಖರ್ ಜುಟ್ಟಲ್ ಹಾಗೂ DSP ಆದಂತಹ ಸಿದ್ದನಗೌಡ ಪಾಟೀಲ್ ಹಾಗೂ ತದನಂತರ ನಮ್ಮ ರಂಗಪ್ಪ ದೊಡ್ಡಮನಿ ಹಾಗೂ ನ್ಯಾಮಗೌಡರ್ ಹಾಗೂ ನಾವು ಆ ಟೈಮಲ್ಲಿ 6 ತಂಡಗಳನ್ನು ರಚಿಸಿ ಮಾಡಿದ್ವಿ. ಅದರಲ್ಲಿ ನಮ್ಮ PSIಗಳು, ನಮ್ಮ IO ಅಸಿಸ್ಟೆಂಟ್ಸ್ಗಳು ವಿವಿಧ ಮತ್ತು ಅದು ಅಲ್ಲದೆ ನಮ್ಮ ಪ್ರಕಾಶ್ ಮಾಳಿ ಹಾಗೂ ಗುರುರಾಜ್ PSI Kukanur, ಬೇರೆ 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 ಅಧಿಕಾರಿ ಸಿಬ್ಬಂದಿಯವರನ್ನು ಒಳಗೊಂಡಂತೆ ನಾವು ತನಿಖಾ ತಂಡವನ್ನು ಮಾಡಿದ್ವಿ. ಆ ಪ್ರಯುಕ್ತ ಸುಮಾರು 101 ವಿಟ್ನೆಸಸ್ಗಳಿಗೆ ಹಾಗೂ 84 ಆರ್ಟಿಕಲ್ಸ್, DNA testing ಹಾಗೂ ಮ್ಯಾಜಿಸ್ಟ್ರಿಯಲ್ ಸ್ಟೇಟ್ಮೆಂಟ್ ಕೂಡ ತೊಗೊಂಡಿದ್ವಿ ಹಾಗೂ ತಹಶೀಲ್ದಾರ್ ಮುಂದೆ ಟೆಸ್ಟ್ ಐಡೆಂಟಿಫಿಕೇಷನ್ ಪರೇಡ್, ಇಷ್ಟೆಲ್ಲ ಪ್ರಕರಣಗಳನ್ನು ಒಳಗೊಂಡಂತೆ ಇವತ್ತು 3 ಜನಕ್ಕೆ ಡೆತ್ ಸೆಂಟೆನ್ಸ್ ವಿಧಿಸಲಾಗಿದೆ. ಸೊ ಆ ಪ್ರಯುಕ್ತ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ನಾನು ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಚಾಲೆಂಜಿಂಗ್ ಆಯ್ತು ಸರ್.
ಈ ಪ್ರಕರಣ ನಮಗೆ ತುಂಬ ಚಾಲೆಂಜಿಂಗ್, ಯಾಕಂದರೆ ಸೆನ್ಸಿಟಿವ್ ಕೇಸ್ ಆಗಿತ್ತು ಒಂದು. ಎರಡನೇದು ನಮಗೆ ಇದರಲ್ಲಿ ಯಾವುದೋ ಥರದ್ದು ಕ್ಲೂಗಳು ಇರಲಿಲ್ಲ. ಸೊ ನಮಗೆ ಒಂದನೇ ಆರೋಪಿ ಒಂದು ನಮ್ಮ ಸಿಬ್ಬಂದಿಯವರು, ಕ್ರೈಮ್ ಸಿಬ್ಬಂದಿಯವರು ಹಾಗೂ ಇನ್ಸ್ಪೆಕ್ಟ್ರ್ ಮತ್ತು DSP ಅವರು ಬರೀ ಒಂದು ಸ್ಮಾಲ್ ಫೋಟೋಗ್ರಾಫ್ಸಲ್ಲಿ ನಾವು ಒಂದನೇ ಆರೋಪಿಗಳಿಗೆ ವಿದಿನ್ 24 ಅವರ್ಸಲ್ಲಿ ನಾವು ಅರೆಸ್ಟ್ ಮಾಡಿದ್ದು. ಅದು ನಂತರ ಇನ್ನೊಂದು ಆರೋಪಿ ಕೂಡ ವಿದಿನ್ 24 ಅವರ್ಸ್ A2ಗೆ ಅರೆಸ್ಟ್ ಮಾಡಿದ್ವಿ ನಾವು. ಮೂರನೇ ಆರೋಪಿಗೆ ನಾವು ಚೆನ್ನೈ ರೈಲ್ವೆ ಸ್ಟೇಷನ್ನಿಂದ ಅರೆಸ್ಟ್ ಮಾಡಿದ್ದು. ಅದಕ್ಕೂ ತುಂಬ ಟೆಕ್ನಿಕಲ್ ಅನಾಲಿಸಿಸ್ ಮತ್ತು ನಮ್ಮ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ಸತತ ಪ್ರಯತ್ನದಿಂದ ಅರೆಸ್ಟ್ ಆಯಿತು. ಸೊ ಒಟ್ಟಾರೆಯಾಗಿ ಇದು ಒಂದು ಚಾಲೆಂಜಿಂಗ್ ಕೇಸ್ ಆಗಿತ್ತು. More than that, it was a very sensitive case. So ಆ ಪ್ರಯುಕ್ತ ವಿದಿನ್ 6 ಮಂತ್ಸಲ್ಲಿ ನಮ್ಮ ಟ್ರಯಲ್ ಕಂಡಕ್ಟ್ ಮಾಡೋದ್ರಲ್ಲಿ ಪ್ರಾಸಿಕ್ಯೂಟರ್ ಆದಂಥ ನಾಗಲಕ್ಷ್ಮಿ ಮೇಡಮ್ ಅವರು ತುಂಬ ನಮ್ಮ ಅಧಿಕಾರಿಗಳೊಂದಿಗೆ ಹಾಗೂ ವಿಟ್ನೆಸ್ಗಳಿಗೆ ಕರೆಕ್ಟಾಗಿ ಅವ್ರಿಗೆ ಬ್ರೀಫಿಂಗ್ ಮಾಡೋದು ಎಲ್ಲ ಮಾಡಿ ಅತ್ಯಂತ ಶಾರ್ಟ್ ಟೈಮಲ್ಲಿ ಇದಕ್ಕೊಂದು ಕನ್ಕ್ಲೂಡ್ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ.